ಜನೋಪಯೋಗಿ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ, ಹೊಟ್ಟೆ ನೋವಿಗೆ ಔಷಧಿ ಇದೆ. ಹೊಟ್ಟೆ ನೋವು ಬಂದ್ರೆ ಡಾಕ್ಟರ್ ಹೇಳ್ತಾರೆ ಗ್ಯಾಸ್ಟ್ರಿಕ್ಕಿಗೆ ಬಂದಿರಬೇಕು, ಅಪೆಂಡಿಸೈಟಿಸ್ ಆಗಿರಬೇಕು, ಹೊಟ್ಟೆ ಒಳಗೆ ಏನಾದ್ರು ಸಮಸ್ಯೆ ಇರಬೇಕು ಅಂತ ಹೇಳ್ತಾರೆ, ಊಟ ಏನಾದ್ರು ವ್ಯತ್ಯಾಸ ಆಗಿರ್ಬೇಕು ಅಂತ. ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ. ಕೆಲವು ಜನ ತಾನೂ ಮಾಡೋಲ್ಲ ಮಾಡೋಲ್ಲ ಮಾಡೋರನ್ನು ಕಂಡು ಸಹಿಸಕ್ಕೂ ಆಗದೆ ಇರುವಂಥ ಪರಿಸ್ಥಿತಿ ಇದ್ದಾರೆ. ಅಂತ ಜನ dharmasatala ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಬಗ್ಗೆನೂ ಹೊಟ್ಟೆ ಕಿಚ್ಚಿನ ಮಾತಾಡ್ತಾರೆ. ಅವ್ರು ಮಾಡುವ ಒಳ್ಳೆ ಕೆಲಸ ಅವರಿಗೆ ಜನರಲ್ಲಿ ನಡೆದಾಡುವ ದೇವರು ಅಂತ ನಾವು ಸಿದ್ಧಗಂಗಾ ಶ್ರೀಗಳನ್ನು ಕರಿತಿದ್ವಿ. ಈಗ ಅಂಥದೇ ಭಾವನೆ ಯಾರ ಬಗ್ಗೆ ಇದೆ? ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಇದೆ ಅಂಥದೇ ಭಾವನೆ. ಯಾಕೆ ಇದೆ ಅಂದ್ರೆ ಈ ತರ ಜನೋಪಯೋಗಿ ಕೆಲಸ ಮಾಡೋದ್ರಿಂದ ಇದೆ. ಧರ್ಮೋತ್ಥಾನ ಟ್ರಸ್ಟು ಹಳೆಯ ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾರೆ. ಯಾವ್ದಾದ್ರು ಗ್ರಾಮದಲ್ಲಿ ಹೋಗಿ ನಮಗೆ ಅನುದಾನ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ dharmasatala ಸಂಸ್ಥೆಯಿಂದ ಅಲ್ಲಿಗೆ ನಿಧಿ ಕೊಟ್ಟಿದ್ದಾರೆ. ಆ ಥರದ ಜನೋಪಯೋಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆರೆ ಅಭಿವೃದ್ಧಿ ಕೂಡ ಅಂತ ಒಂದು ಜನೋಪಯೋಗಿ ಕೆಲಸದ ಒಂದು ಭಾಗ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರು ಮಾಡ್ತಾ ಇದ್ದಾರೆ. ನಾವು ಇನ್ನೇನೂ ನಾವು ಕೊಡಬೇಕಾಗಿದ್ದಿಲ್ಲ. ವೀರೇಂದ್ರ ಹೆಗ್ಗಡೆಯವರಿಗೆ ದೇವರು ಶತಾಯುಷ್ಯ ಆಗುವಂತೆ ಆಯುಷ್ಯವು ಆರೋಗ್ಯ ಎರಡೂ ಕೊಟ್ಟು ಕಾಪಾಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡೋಣ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಆ ಒಳ್ಳೆ ಈ ಕೆಲ ಕೆಲಸವನ್ನ ನಮಗೇನು ಮಾಡಿ ಬಿಟ್ಟು ಕೊಟ್ಟೋಗಿದ್ದಾರೆ ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾವು ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಒಂದ್ಸೆ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.